ಪ್ರಸಾದ್ ಅವರೇ, ಭಾರತದ ಅಂತರಿಕ್ಷ ಯಾನ ಅಥವಾ ಅಂತರಿಕ್ಷದ ಏನು ಯೋಜನೆಗಳಿದೆಯೋ ಅದನ್ನು ನೋಡಿದಾಗ ಮತ್ತೆ ಬೇರೆ ಬೇರೆ ದೇಶಗಳು ಮಾಡ್ತಾ ಇರುವಂತಹ ಎಕ್ಸ್ಪೆರಿಮೆಂಟ್ಸ್ನ, ಮುಂದುವರೆದ ದೇಶಗಳು ಡೆಫಿನೆಟ್ಲಿ, ಆದರೆ ಪ್ರೈವೇಟ್ ಕಂಪನಿಗಳು ಕೂಡ ಈ ಎಕ್ಸ್ಪೆರಿಮೆಂಟ್ಸ್ನಲ್ಲಿ ಮುಂದೆ ಹೋಗ್ತಾ ಇವೆ. ಆದರೆ ಎಲ್ಲೋ ಒಂದು ಕಡೆ ಭಾರತ ಎಲ್ಲೋ ಒಂದು ಸ್ವಲ್ಪ ಹಿಂದುಳಿದಿದೆ ಅನ್ನೋದು ಬಹಳ ಜನರ ವಾದ. ಇನ್ನೊಂದು ಚೂರು ಅದು ಸರ್ಕಾರದಿಂದ ನಿರ್ಲಕ್ಷ್ಯವೋ ಅಥವಾ ಏನು ಸಮಸ್ಯೆ? ಒಪ್ತೀರಾ ನೀವು ಈ ವಾದನ?
ಇಲ್ಲ, ಭಾರತ ಸ್ವಲ್ಪ ಹಿಂದುಳಿದಿದೆ ಅಂತ ಹೇಳ್ಬೋದು. ಹಾಗನ್ಬಿಟ್ಟು ನಮ್ಮಲ್ಲಿ ಟ್ಯಾಲೆಂಟ್ಗೆ ಏನು ಕಮ್ಮಿ ಅಂತ ಹೇಳೋಕ್ಕಾಗಲ್ಲ.
Definitely not.
ನಮ್ಮದು ನಿಮ್ಗೆ ಗೊತ್ತಿರೋ ಹಾಗೆ ನಾವು ಇಂಡಿಪೆಂಡೆನ್ಸ್ ಬಂದಾಗ ನಮ್ಮದು GDP ಎಷ್ಟೋ ಕೆಳಗಡೆ ಹೊರಟೋಗಿತ್ತು. ಸೊ ಅದರಲ್ಲಿ ನಮಗೆ ಸ್ಪೇಸ್ ಡಿಪಾರ್ಟ್ಮೆಂಟ್ ಅಂತ 1960s ಶುರು ಮಾಡ್ಬೇಕಾದ್ರೆ that it's ಸ್ವಲ್ಪ ಅದೇ ಬಿಗ್ ದೊಡ್ಡ ಇದು, ಅದು ಸ್ಪೇಸ್ ಡಿಪಾರ್ಟ್ಮೆಂಟ್ ಆಗಲಿ ಅಟಾಮಿಕ್ ಎನರ್ಜಿ ಆಗಲಿ. ಆ್ಯಂಡ್ ಎಸ್ಪೆಷಲಿ ಈ ಫೀಲ್ಡ್ಗಳಲ್ಲಿ ನಮಗೆ ಬೇರೆ ಎಲ್ಲಿಂದಲೂ ಟೆಕ್ನಾಲಜಿ ಸಿಗಲ್ಲ. ಸೊ ನಾವೇ ಡೆವಲಪ್ ಮಾಡಬೇಕು.
ಡೆವಲಪ್ ಮಾಡಬೇಕು.
ಆ ಡೆವಲಪ್ ಮಾಡ್ಬೇಕಾದ್ರೆ ನಮಗೆ ಸಿಕ್ಕಾಪಟ್ಟೆ ದುಡ್ಡು ಬೇಕು. ಆ ಟೆಕ್ನಾಲಜಿ ಒಂದ್ಸಲ ಡೆವಲಪ್ ಆದಮೇಲೆ ಅದನ್ನು next operational phase, production phase ಅಂತ ಅದು ಮೆಚ್ಯೂರ್ ಆಗುತ್ತಲ್ಲ ಟೆಕ್ನಾಲಜಿ, ಆವಾಗ ನಮ್ಗೆ ಅಷ್ಟು ದುಡ್ಡು ಬೇಕಾಗೋದಿಲ್ಲ. ಹಾಗೆ ಇವಾಗ ನೀವು ಹ್ಯೂಮನ್ ಸ್ಪೇಸ್ ಪ್ರೋಗ್ರಾಮ್ ತೊಗೊಳ್ಳಿ, ಅದಕ್ಕೆ ಅದು ultimate in the space technology ಅಂತ ಹೇಳ್ತೀವಿ ನಾವು. ನಾನು ಆಗಲೇ ಹೇಳ್ದಂಗೆ ಹ್ಯೂಮನ್ ರೇಟಿಂಗ್ ಇರಬೇಕು ಅದಕ್ಕೆ. ಸೊ ಇಲ್ಲಿಗೆ ಈ ಲೆವೆಲಿಗೆ ಬರಬೇಕಾದ್ರೆ ನಾವು ಒಂದೊಂದೇ ಒಂದೊಂದೇ ಮೆಟ್ಲು ಹತ್ಕೊಂಡು ಬಂದಿದ್ದೀವಿ. ಸೊ ಅದಕ್ಕೂ ಸಾಕಷ್ಟು ದುಡ್ಡು ಖರ್ಚು ಮಾಡಿ ಅದು ಮೆಚ್ಯೂರಿಟಿಗೆ ತಂದು ನಾವು ಕಾನ್ಫಿಡೆಂಟ್ ಆದಮೇಲೆ ಇದೇನೆಂದರೆ ಈ ಥರ ಒಂದು ಸೀದಾ ಒಂದು ಎಳೆ ಗೆರೆ ಅಲ್ಲ ಅದು.
ಹೌದು.
ಸೊ ಒಂದು ಮೆಟ್ಲು ಹತ್ತಿ ಸ್ವಲ್ಪ ಅಲ್ಲಿ ನಿಂತ್ಕೊಂಡು ನೋಡಿ ಸರಿಯಾಗಿ ಮಾಡ್ತಿದ್ದೀವೋ ಇಲ್ವೋ, ಅದು ನೆಕ್ಸ್ಟು ಇನ್ನೊಂದು ಮೆಟ್ಲು ಹತ್ತಿ ನಿಂತ್ಕೊಂಡು ನೋಡಿ, ಈ ಅಪ್ರೋಚ್ ನಮ್ಮದು. ಸೊ ಹೀಗೆ ಮಾಡ್ಕೊಂಡು ಬಂದು ನಾವು ಇವಾಗ ಈ ಹಂತಕ್ಕೆ ಬಂದಿದ್ದೀವಿ. ಈಗ ನಮ್ಮದು ಇವಾಗ ಗಗನಯಾನ ಶುರುವಾಗಿದೆ. ಆ ಒಂದು ರೀಸನ್ಗೆ ನಮಗೆ ಇವಾಗ ನಾವೇ ಇದನ್ನು ಎಲ್ಲ ಕಲಿತು ಮಾಡಿ ಮಾಡಬೇಕಂದ್ರೆ ಭಾಳ ಟೈಮ್ ತೊಗೊಳುತ್ತೆ, ದುಡ್ಡು ಜಾಸ್ತಿ ಖರ್ಚಾಗುತ್ತೆ.
ಇನ್ನೂ ಸ್ವಲ್ಪ ಸಮಯ ಬೇಕಾಗತ್ತೆ.
ಹಾಗಾಗಿ ನಮ್ಮ ಪಾರ್ಟಿಸಿಪೇಷನ್ ಇವಾಗ ಇದ್ರಲ್ಲಿ ಆಗ್ತಿರೋದು ಅದು ಒಂದು ಮೇನ್ ರೀಸನ್ನು. ಸೊ ನಮ್ಮ ಒಬ್ಬರನ್ನ ಕಳಿಸಿದ್ರೆ ಅಲ್ಲಿ ಅವರಲ್ಲಿ ಏನೇನು ನಡೀತಿದೆ, ಹೇಗಾಗ್ತಿದೆ, ಅವರ ಎಕ್ಸ್ಪೀರಿಯನ್ಸು. ಇವಾಗ ಸೈಕಲ್ ಹೇಗೆ ತುಳಿಯೋದು ಅನ್ನೋದನ್ನು ನೀವು ಬುಕ್ಕಲ್ಲಿ ಓದೋದಕ್ಕಿಂತ ಸೈಕಲ್ ತುಳಿದಾಗಲೇ ನಿಮಗೆ ಬ್ಯಾಲೆನ್ಸ್ ಗೊತ್ತಾಗೋದು. ಹಾಗೆ ಅವರಲ್ಲಿ ಹೋಗಿ ಬಂದಾಗ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಬರುತ್ತೆ. ಆ ಎಕ್ಸ್ಪೀರಿಯನ್ಸಿಂದ ಅದನ್ನು ನಾವು ಇಲ್ಲಿ ಏನೇನು ಇಂಪ್ರೂವ್ಮೆಂಟ್ಸ್ ಆಗಲಿ ಅಥವಾ ಮಾಡಿಫಿಕೇಷನ್ಸ್ ಆಗಲಿ ಅಥವಾ ಇಂಪ್ಲಿಮೆಂಟೇಷನ್ ಆಗಲಿ ಅದನ್ನೆಲ್ಲ ಮಾಡಿಕೊಂಡು ಮುಂದೆ ಹೋಗೋದಕ್ಕೆ ಈಸಿ ಆಗುತ್ತೆ. ಸೊ ಇದೊಂದು ಭಾಳ ಇಂಪಾರ್ಟೆಂಟ್ ಸ್ಟೆಪ್ ನಮಗೆ ಈ ಪರ್ಟಿಕ್ಯುಲರ್ axiom 4 mission. So ನೀವು ಹೇಳಿದಾಗೆ ಹಿಂದುಳಿಬೇಕು ಅಂತಂದರೆ ನಾವು ನಮ್ಮ ಪೇಸ್ನಲ್ಲಿ ಮುಂದೆ ಹೋಗ್ತಾ ಇದ್ದೀವಿ. ಸೊ ಇನ್ನು ಆ್ಯಂಡ್ ಇನ್ನೊಂದು ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಂತ ಹೇಳಿದ್ರಿ ನೀವು.
ಸರ್, ಸರ್ಕಾರಗಳ ಸ್ಪಂದನೆ ಹೇಗಿರುತ್ತೆ?
ಸರ್ಕಾರ ಮೊದಲಿಂದನೂ ಇವಾಗ ನೀವು ಯಾವುದೇ ಸರ್ಕಾರ ತಗೊಳ್ಳಿ, ನೀವು ರಿಸಲ್ಟ್ ಕೊಟ್ಟರೆ ಅದು ಅವ್ರದ್ದು ಸಪೋರ್ಟ್ ಇರುತ್ತೆ.
ಸೊ ಇಸ್ರೋ ಯಾವಾಗಲೂ ರಿಸಲ್ಟ್ ಕೊಡ್ತಾ ಬಂದಿದೆ.
ಹ್ಮ್
ಇಸ್ರೋ ಆಗಲಿ, ಬೇರೆ BRC ಬೇರೆ ಆಗಲಿ, ರಿಸಲ್ಟ್ ಕೊಡ್ತಾ ಬಂದಿದೆ. ಆ ರಿಸಲ್ಟ್ ಬಂತು ಇವಾಗ. ಆ್ಯಂಡ್ ನಮ್ಮ ಇಸ್ರೋ ಪ್ರೋಗ್ರಾಮು ಇದು ಯಾರೋ ಒಬ್ಬರ ಲಕ್ಸುರಿಗಾಗಲಿ ಇದಕ್ಕಾಗಲಿ ಅಲ್ಲ, ಅದು ಎಲ್ಲ ಸೊಸೈಟಲ್ ಬೆನಿಫಿಟ್ಸ್ಗೆ ಅಂತಲೇ ಮಾಡೋದು. ಫಾರ್ ಎಕ್ಸಾಂಪಲ್, ಒಂದು ಸ್ಯಾಟಲೈಟ್ ಇದೆ, ಆ ಓಷನಲ್ಲಿ ಓಷನ್ ಸ್ಯಾಟ್ ಅಂದ್ಬಿಟ್ಟು, ಆ ಓಷನ್ನಲ್ಲಿ ಒಳಗಡೆ ಅದರ ಕಲರ್ ನೋಡಿಕೊಂಡು ಒಳಗಡೆ ಮೀನು ಎಷ್ಟಿದೆ ಅಂತ ಹೇಳುತ್ತೆ. ಆ ಗುಜರಾತ್ ಕಡೆ ಫಿಶರ್ಮೆನ್ನು ಒಂದು ಅವ್ರ ಮೊಬೈಲಲ್ಲಿ ಆ್ಯಪ್ ಇರುತ್ತೆ, ಅದಂತೂ ಅದರಲ್ಲಿ ಬರುತ್ತೆ, ಇಲ್ಲಿ ಮೀನಿದೆ, ಇಲ್ಲಿ ಹೋಗ್ಬಿಟ್ಟು ನೀನು ಮೀನು ಹಿಡಿಬೋದು ಅಂದ್ಬಿಟ್ಟು.
ಹ್ಮ್ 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 ಹ್ಮ್
ಇವಾಗ ಫಾರ್ ಎಕ್ಸಾಂಪಲ್ ನೀವು ಕ್ರಾಪ್ಸು, ಇದು ತೆಂಗಿನ ಮರಕ್ಕೆ ಹುಳ ಬಿತ್ತು, ಸೊ ಅದು ನಿಮಗೆ ಎಷ್ಟೋ ಅದನ್ನು ಸರ್ವೆ ಮಾಡೋಕ್ಕೆ ನಿಮ್ಗೆ ಎಷ್ಟೋ ತಿಂಗಳು ಬೇಕಾಗೋದು ಮುಂಚೆ ಅಥವಾ ಎಷ್ಟೋ, ಇವಾಗ ವಿದಿನ್ ಡೇಸ್ ನಿಮ್ಗೆ ಗೊತ್ತಾಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಹೀಗೆ ನಮ್ಮ ಇಸ್ರೋದು ಪ್ರೋಗ್ರಾಮ್ಸ್ ಏನೇನಿದೆಯೋ ಎಲ್ಲನೂ ಸೊಸೈಟಲ್ ಬೆನಿಫಿಟ್ಸ್ಗಿರೋದು. ಸೊ ಹಾಗೆ ಅದನ್ನು ಹಾಗೆ ಡಿಸೈನ್ ಅದು ಮೊದಲಿಂದ ನಾವು ವಿಕ್ರಮ್ ಸಾರಾಭಾಯ್ ಅವರಿಂದ ಇದೊಂದು ಗೋಲ್ ಅಂತ ಇಟ್ಕೊಂಡು ಮಾಡ್ಕೊಂಡ್ಬಂದಿದ್ದು. ಸೊ ಅದಕ್ಕೇನೇನು ಬೇಕೋ ಮಾಡ್ಕೊಂಬಂದಿದ್ವಿ ನಾವು. ಮುಂಚೆನೇ ಹ್ಯೂಮನ್ ಸ್ಪೇಸ್ ಮಾಡ್ತೀವಿ, ಅಲ್ಲಿ ಕಳಿಸ್ತೀವಿ ಅಂತಂದಿದ್ರೆ ಅದು ಕಂಟ್ರಿಯ ರಿಲೆವೆನ್ಸು ಇರ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಇವಾಗ ಒಂದು ರಿಲೆವೆನ್ಸ್ ಬಂದಿದೆ. ನಾವು ಚಂದ್ರಯಾನ್ ಮಾಡಿದ್ವಿ, ಅಲ್ಲಿ ಹೋಗಿ ಲ್ಯಾಂಡಿಂಗ್ ಮಾಡಿದ್ವಿ.
ಚಂದ್ರಯಾನ್ ಹ್ಯೂಜ್ ಸಕ್ಸಸ್ ಅದು.
ಮಾರ್ಸ್ ಇವಾಗ ನೋಡಿ, ಮಾರ್ಸ್ ಮಿಷನ್ಗೆ ಅಲ್ಲೆಲ್ಲೋ ಸ್ಪೇಸ್ನಲ್ಲಿ ಬಿಟ್ಬಿಟ್ಟು ಅದಾಗಿ ಅದನ್ನು ಆಫ್ ಮಾಡಿಟ್ಬಿಟ್ಟು ತಿರುಗಿ 10 ತಿಂಗಳಾದಮೇಲೆ ತಿರುಗಿ ಅದನ್ನು ಆನ್ ಮಾಡಿ, ಅದೇ ದೊಡ್ಡ ಕೆಲಸ ಅದು. ಡೀಪ್ ಸ್ಪೇಸ್ ನಿಮ್ಗೆ ಗೊತ್ತು, ನಾನು ಹೇಳಿದೆ ಆವಾಗಲೇ, ಟೆಂಪ್ರೇಚರ್ ಮೈನಸ್ ಹೋಗುತ್ತೆ, ಪ್ಲಸ್ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಒಂದು ದಿವಸ ಆಚೆ ಕಡೆ ನಾವು ಒಂದು ಪ್ಲಾಸ್ಟಿಕ್ ಮೆಟೀರಿಯಲ್ ಇಟ್ಟರೆ ಏನೇನೋ ಆಗೋಗಿರುತ್ತೆ.
ಹ್ಮ್
ಸೊ ಅಲ್ಲಿ ಅದು ಉಳಿಬೇಕು, ಉಳಿದು ಅದು ವರ್ಕ್ ಆಗಬೇಕು. ಸೊ ಮಾರ್ಸ್ಗೆ ಹೋಗಿ ಅಲ್ಲಿ ಸಕ್ಸಸ್ಫುಲಿ ಮಾರ್ಸ್ ಇನ್ಸರ್ಷನ್ ಅಂತ ಅದು ಅಲ್ಲಿ ತಿರ್ಕೊಂಡು ಅಲ್ಲಿ ಫೋಟೋಸ್ ಇನ್ನೂ ಕಳಿಸ್ತಾ ಇದೆ ಅದು. ಸೊ ಅದನ್ನು ಮಾಡಿದ್ವಿ. ಸೊ ನ್ಯಾಚುರಲ್ ಪ್ರೋಗ್ರೆಷನ್ ಅಂತಾರಲ್ಲ, ಅದು ಇದು. ಸೊ ಈಗ ಇಲ್ಲಿ ಗಗನಯಾನ ಆದಮೇಲೆ ನೆಕ್ಸ್ಟು ಸ್ಪೇಸ್ ಕಾಲೋನಿ.
ಹ್ಮ್ ಹ್ಮ್ ಹ್ಮ್
ಸೊ ಭೂಮಿಯಲ್ಲಿರೋದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡಾಯಿತು ಮನುಷ್ಯ.
ಹ್ಮ್
ಸೊ ನೆಕ್ಸ್ಟು ಸ್ಪೇಸ್ನಲ್ಲಿ ಏನೇನಿದೆ ಅದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡೋಣ, ಯೂಸ್ ಮಾಡಿಕೊಂಡು ಅನ್ನೋ ಒಂದು ಇದು ಬಂದಿದೆ. ಹಾಗಾಗಿ ಇದು ನಮಗೆ ಇವಾಗ ನಾವು ಇದನ್ನು ಮಾಡದೇ ಇದ್ದರೆ ಹಿಂದೆ ಬಿದ್ದುಬಿಡ್ತೀವಿ.
ಹ್ಮ್ ಹೌದು ಹೌದು.
ಸೊ ಹಿಂದೆ ಬಿದ್ದುಬಿಡ್ತೀವಿ, ನಾಳೆ ಬೇರೆ ಯಾರೋ ಮಾಡ್ತಾರೆ. ಆಮೇಲೆ ನಾವು ಅದನ್ನು ಫಾರ್ ಎಕ್ಸಾಂಪಲ್ ಯಾರೋ ಕೇಳಿದ್ರು, ನಾವು ಯಾತಕ್ಕೆ ಕಮ್ಯುನಿಕೇಷನ್ ಸ್ಯಾಟಲೈಟ್ ಇಟ್ಕೋಬೇಕು, ಯಾರೋ ಕೊಡೋ ಟ್ರಾನ್ಸ್ಪಾಂಡರ್ ಇದು ಮಾಡ್ಬೋದಲ್ವ ಅಂತ ಅಂದ್ಬಿಟ್ಟು.
ಹ್ಮ್ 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 ಹ್ಮ್
ಸೊ ಅದೆಲ್ಲ ಇಲ್ಲದೇ ಇದ್ದಿದ್ದರೆ ಇವಾಗ ನಮ್ಮ ಒಂದು ಸ್ಯಾಟಲೈಟ್ಸಿಂದ ನೀವು TV program ಮಾಡ್ತಾಯಿದ್ದೀರಾ, ನೀವು ಒಂದು ಯಾವುದೋ ಒಂದು ಬೇರೆ ಫಾರಿನ್ ಕಂಟ್ರೀದು ಟ್ರಾನ್ಸ್ಪಾಂಡರ್ ಇವಾಗ ಬಾಡಿಗೆಗೆ ತೊಗೋಬೇಕು ಅಂದರೆ ಕೋಟ್ಯಾಂತರ ರೂಪಾಯಿ ಆಗೋಗುತ್ತೆ.
ಹ್ಮ್
ಬಟ್ ಇಲ್ಲಿ ನಮ್ಮ ಇಂಡಿಯನ್ ಸ್ಯಾಟಲೈಟ್ ಅದರಿಂದ ಎನಿ ಟೈಮ್
ಹ್ಮ್ ಆ್ಯಂಡ್ ಎನಿ ಟೈಮ್ ಸಂಬಂಧಗಳು ಹಳಸಿದ್ರೆ ಅವರು ಅದನ್ನು ಅಲ್ಲಿಗೆ ಬಂದ್ ಮಾಡ್ಕೊಳ್ಳಬಹುದು.
ಅಲ್ಲೇ ಬಂದ. ಇವಾಗ ಕಾರ್ಗಿಲ್ ವಾರ್ನಲ್ಲಿ ಆಯ್ತಲ್ಲ, GPS ನಮಗೆ ಸಿಗಲಿಲ್ಲ.
ಹೌದು.
ಇವಾಗ ಅದಕ್ಕೆ ನಮ್ಮದೊಂದು ನ್ಯಾವ್ಸ್ಯಾಟ್ ಅಂತ ಮಾಡ್ಕೊಂಡಿದ್ದೀವಿ, ನಮ್ಮದೇ ಆದ ನಾವಿಕ್ ಕಾನ್ಸ್ಟಲೇಷನ್ ಮಾಡ್ಕೊಂಡಿದ್ದೀವಿ, ಯಾರ ಮೇಲೂ ಡಿಪೆಂಡೆನ್ಸ್ ಇಲ್ಲ. ಸೊ ಈಗ ನಮ್ಮ ಈಗಿನ ಸರ್ಕಾರ ಎಲ್ಲ ಆ ಡಿಪೆಂಡೆನ್ಸಿ ಯಾರ ಮೇಲೂ ಇರಬಾರ್ದು, ಎಲ್ಲ ನಾವೇ ಮಾಡಬೇಕು ಅನ್ನೋದೊಂದು ಸ್ವಲ್ಪ ಥ್ರಸ್ಟ್ ಬರ್ತಾ ಇದೆ.
ಹ್ಮ್ ಹ್ಮ್
ಹಾಗಾಗಿ ಇದು ಕೂಡ ಒಂದು ಒಳ್ಳೆ ಇದು ನಮಗೆ ಮೈಲ್ ಸ್ಟೋನ್ ಇಸ್ರೋದು.
ಮಾನವ ಸಹಿತ ಗಗನಯಾನ ಭಾರತದ ಮಹತ್ವಾಕಾಂಕ್ಷೆಗಳಲ್ಲಿ ಒಂದು. ಆ ಹಿನ್ನೆಲೆಯಲ್ಲಿ ಭಾರತ ಈಗ ಯಾವ ಸ್ಟೇಜ್ನಲ್ಲಿದೆ ಸರ್?
ಈಗ ನೆಕ್ಸ್ಟ್ ಇಯರು ಅಥವಾ ನೆಕ್ಸ್ಟ್ ಇಯರು ನಾವು ಮಾನವರಹಿತ ಇದನ್ನು ಗಗನಯಾನ ಮಾಡಿ ಅದನ್ನು ಅಲ್ಲಿ ಕಳಿಸಿ, ಅಲ್ಲಿ ಅದು ಸ್ವಲ್ಪ ಇದ್ದು ತಿರುಗಿ ವಾಪಸ್ ಬರೋದು. ಇದ್ರಲ್ಲಿ ಮೇಯ್ನ್ ಅಂದರೆ ಅಲ್ಲಿ ಹೋಗಬೇಕದು, ಅಲ್ಲಿ ಸ್ಪೇಸ್ನಲ್ಲಿರಬೇಕು, ಅದನ್ನು ರಿಟ್ರೀವ್ ಮಾಡೋದು, ಅದನ್ನು ವಾಪಸ್ ತಂದ್ಕೊಳ್ಳೋದು. ಅದು ಸಕ್ಸಸ್ಫುಲ್ಲಾಗಿ ಬಂದು ಇವಾಗ ಇದು ಕೂಡ ನೋಡಿ ಬಂದು ಸಮುದ್ರದಲ್ಲಿ ಸ್ಪ್ಲಾಶ್ ಡೌನ್ ಆಗುತ್ತೆ. ಆಮೇಲೆ ನಾವು ಅದನ್ನು ರಿಟ್ರೀವ್ ಮಾಡಿ ರಿಕವರಿ ಮಾಡ್ಕೋತೀವಿ.
ರೈಟ್
ಆ ಟೆಕ್ನಾಲಜಿ ಬೇಕು ನಮಗೆ. ಸೊ ಅದು ಎಸ್ಟಾಬ್ಲಿಷ್ ಆದಮೇಲೆ ಮಾನವರಹಿತ ನೌಕೆಯಲ್ಲಿ ಮಾನವ ಸಹಿತ, ಯಾಕೆಂದರೆ ನಮಗೆ you cannot put a human in any ಇದು ಅಟ್ ರಿಸ್ಕ್.
ರೈಟ್
ಸೊ ಅದಕ್ಕೆ ಫಸ್ಟ್ ಇದನ್ನು ಮಾಡಿ ಆಮೇಲೆ.
ರೈಟ್ ಶುಭಾಂಶು ಶುಕ್ಲಾ ಅವರ ಈ ಪಯಣ ಅದಕ್ಕೆ ಮುನ್ನುಡಿ ಬರೀಲಿ ಅಂತ ನಾವು ಆಶಿಸ್ತೀವಿ. ಧನ್ಯವಾದ ಸರ್, ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ.
ಧನ್ಯವಾದಗಳು ಮೇಡಮ್, thank you.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.